Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಾನು ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇದು ಸ್ಯಾಟರ್ಡೇ ಸಾಯಂಕಾಲದ ವ್ಲಾಗು. ಮಮ್ಮಿ ಮನೆಯಿಂದ ವಾಪಸ್ ಮನೆಗೆ ಬಂದಿದ್ದೆ. ಸೊ ನಮ್ಮಕ್ಕ ಸಾಯಂಕಾಲ ಸ್ನ್ಯಾಕ್ಸಿಗೆ, ಈ ಮಳೆಗಾಲದಲ್ಲಿ ಸ್ನ್ಯಾಕ್ಸ್ ಎಲ್ಲ ಚೆನ್ನಾಗಿರುತ್ತೆ, ಬೋಂಡಾ ಬಜ್ಜಿ. ಸೊ ಅವಳು ಟಿ ವಿಯಲ್ಲಿ ಒಂದು ರೆಸಿಪಿನ ನೋಡಿದ್ಲಂತೆ, ತುಂಬ ಚೆನ್ನಾಗಿತ್ತು ಅಂತ ಅವಳು ಕೂಡ ಟ್ರೈ ಮಾಡಿದ್ಲು ಫಸ್ಟ್ ಟೈಮು ಅವಲಕ್ಕಿ ಪಕೋಡನ. ಚೆನ್ನಾಗಿತ್ತು. ಸೊ ಸ್ವಲ್ಪ ಇಟ್ಕೊಟ್ಟಿದ್ಲು. ನನ್ನ ಹಸ್ಬೆಂಡ್ ಇತ್ತಿಲ್ಲ, ಊರಿಗೆ ಹೋಗಿದ್ದರು. ಸೊ ಬಂದಾಗ ಬಿಸಿ ಬಿಸಿದು ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಹಾಕ್ತಾಯಿದ್ದೆ.
ಸೊ ಬಿಸಿ ಬಿಸಿ ಅವಲಕ್ಕಿ ಪಕೋಡ ರೆಡಿ ಆಯಿತು. ಚೆನ್ನಾಗಿರುತ್ತೆ ಈ ಮಳೆ ಕಾ ಮಳೆಗಾಲದಲ್ಲಿ ತಿನ್ನೋಕ್ಕೆ ಸಕ್ಕತ್ತಾಗಿರುತ್ತೆ ಅವಲಕ್ಕಿ ಪಕೋಡ. ಆ್ಯಕ್ಚುಲಿ ಇದು ಫಸ್ಟ್ ಟೈಮ್ ನಮ್ಮ ಅಕ್ಕ ಕೂಡ ಟ್ರೈ ಮಾಡಿದ್ದು. ಸೊ ತುಂಬ ಚೆನ್ನಾಗಿ ಬಂದಿದೆ. ಸೊ ಅದಕ್ಕೆ ನಾನು ಕೂಡ ಮನೇಲಿ ಹಿಟ್ಟು ಕೊಟ್ಟಿದ್ಲು, ಸೊ ಮನೆಗೆ ಹೋಗಿ ಹಾಕು ಅಂತ. ಸೊ ಹಾಕಿದೆ, ಚೆನ್ನಾಗಿ ಬಂದಿದೆ, ಗರ್ಗರಿಯಾಗಿ ಚೆನ್ನಾಗಿದೆ. ಸೊ ಈ ರೆಸಿಪಿ ಒಂದು ದಿವಸ ನಿಮಗೂ ಕೂಡ ತೋರಿಸ್ತೀನಿ ಹೆಂಗೆ ಮಾಡೋದು ಅಂತ. ಸೊ ನನ್ನ ಮಕ್ಳಿಗಂತೂ ಸಖತ್ ಇಷ್ಟ ಆಗಿದೆ. ಚೆನ್ನಾಗಿ ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ? ಆ ನಿಧಿ ಚೆನ್ನಾಗಿದೆಯಾ? ಹಾಂ, ಓಕೆ. ಬೇಕಾ? ಹಾಂ, ಅವಳು ವೇಟಿಂಗು ಬೇಕು ಅಂತ. ಸರಿ ತಗೋ, ತಿನ್ನು, ಅಜ್ಜಿಗೂ ಕೊಡು. Good morning. ಇವತ್ತು ಸಂಡೇ ವೀಕೆಂಡು, ತಿಂಡಿ ಎಲ್ಲ ಆಯಿತು. ದೋಸೆ ಅಂದರೆ ಆನಿಯನ್ ದೋಸೆ, ಆನಿಯನ್ನು ಕ್ಯಾರೆಟು ಎಲ್ಲ ಹಾಕಿ ತುರಿದ್ಬಿಟ್ಟು ದೋಸೆ ಮಾಡಿದ್ದೆ, ಚೆನ್ನಾಗಿತ್ತು. ಸೊ ತಿಂದೆಲ್ಲ ಆಯಿತು. ನನ್ನ ಮಕ್ಕಳಿಗೆ ಪಾರ್ಕಲ್ಲಿ ಹೋಗಿ ಅವ್ರಿಗೆ ಈ ಜೋಕಾಲಿ ಉಯ್ಯಾಲೆ ಎಲ್ಲ ಆಡಿ ಆಡಿ ಅಭ್ಯಾಸ ಆಗಿ ಮನೆಯಲ್ಲೂ ಜೋಕಾಲಿ ಬೇಕು ಉಯ್ಯಾಲೆ ಬೇಕು ಅಂತ ತುಂಬ ಹಠ ಮಾಡ್ತಾಯಿದ್ರು. ಸೊ ಅದಕ್ಕೆ ಅಮೆಜಾನ್ನಲ್ಲಿ ನೋಡಿದೆ ಸ್ವಿಂಗ್ ಅಂತ, ಸೊ ಸ್ವಿಂಗ್ ಫಾರ್ ಕಿಡ್ಸ್ ಅಂತ. ಸೊ ಇದು ಸಿಕ್ತು. ಇದು ದೊಡ್ಡವರು ಕುತ್ಕೋಬೋದಂತೆ, ಗೊತ್ತಿಲ್ಲ ನನಗೆ. ಸೊ ಇವ ಬಂತು, ನೆನ್ನೆ ಅಮೆಜಾನ್ನಲ್ಲಿ ಬುಕ್ ಮಾಡಿದ್ದೆ, ಒನ್ ವೀಕ್ ತೊಗೊಂತು. ಸೊ ನಿನ್ನೆ ಬಂತು. ಸೊ ಅದನ್ನು ಇವಾಗ ಇಟ್ಕೊಂಡು ಕೂತಿದ್ದಾರೆ. ಅದನ್ನು ಹಾಕಬೇಕು ಇನ್ನೂ ಇನ್ನು ಏನು ಮಾಡಿಲ್ಲ, ಪ್ಯಾಕ್ ಹಂಗೆ ಇದೆ. ಸೊ ಅಲ್ಲೇ ಕುತ್ಕೊಂಡಿದ್ದಾರೆ, ತೋರಿಸ್ತೀನಿ ನಿಮ್ಗೆ ಹೆಂಗೆ ಕುತ್ಕೊಂಡಿದ್ದಾರೆ, ಅದ್ರ ಮುಂದೆನೇ ಕುತ್ಕೊಂಡಿದ್ದಾರೆ. ಅದು ಉಯ್ಯಾಲೆ ಜೋಕಾಲಿ ಎಲ್ಲಪ್ಪ. ಹ್ಞೂ ಓಕೆ ಬಿತ್ತು. ಸೊ ಅವ್ರಿಗೆ ಅದನ್ನು ಹಾಕಬೇಕು, ಅದ್ರ ಒಳಗಡೆ ಕುತ್ಕೊಂಡು ಜೋಕಾಲಿ ಮಾಡಬೇಕು ಅಷ್ಟೇ ಅವ್ರಿಗೆ. ಸೊ ಇವಾಗ ಇನ್ನು ಮಾಡಿಲ್ಲ, ಮಾಡಾದ್ಮೇಲೆ ಕೂರಿಸ್ಬೇಕು ಅವ್ರಿಗೆ. ಸೊ ಅವ್ರಿಗೆ ಫುಲ್ ಖುಷಿ ಅದು ನೋಡಿದ ತಕ್ಷಣನೇ. ಮುರಿದೋಗುತ್ತೆ ಅಷ್ಟೇ. ಹಾಂ ಹಂಗೆ ಹಾಂ ಇಟ್ಬಿಡು ಬಾ, ಆಮೇಲೆ ಹಾಕೋಣ. ನೋಡು ನೋಡು ನೋಡು, ಹಂಗೆಲ್ಲ ಮಾಡಬಾರ್ದು.
ಚಂದ ಇದಲ್ಲ, ಚಂದ ಇದಲ್ಲ.
ಸೊ ಜೋಕಾಲಿ ಅದೆಲ್ಲ ರೆಡಿ ಇತ್ತು. ಮತ್ತು ವಿತ್ ಆ್ಯಸೆಸರೀಸ್ ಕೊಟ್ಟಿದ್ದರು, ಎಸ್ ಟೈಪ್ ಹುಕ್ಕು ಆ ಥರ ಎಲ್ಲ. ಸೊ ಅದನ್ನೆಲ್ಲ ಜಸ್ಟ್ ಫಿಕ್ಸ್ ಮಾಡಿ ಹ್ಯಾಂಗ್ ಮಾಡೋದು ಅಂತ ಅಂದ್ಬಿಟ್ಟು. ಸೊ ನಮ್ಮದು ಅದು ಹ್ಯಾಂಗು ಸ್ವಲ್ಪ ದಪ್ಪ ಇತ್ತು, ಇದೊಂದು ಚೂರು ಸಣ್ಣ ಇತ್ತು. ಸೊ ಅದಕ್ಕೆ ನನ್ನ ಹಸ್ಬೆಂಡು ಎಸ್ ಟೈಪ್ ಹುಕ್ಕನ್ನ ಮೇಲೆ ಹಾಕಿ ಮತ್ತೆ ಹಾಕಿದರು. ಬಟ್ ಅದು ಏನಾಯಿತು ಅಂತಂದರೆ ಗ್ಯಾಪು ತುಂಬ ಜಾಸ್ತಿ ಆಯಿತು ಮಕ್ಕಳಿಗೆ ಆಟಾಡೋಕ್ಕೆ, ನಮಗೂ ಕೂಡ ಅಷ್ಟೇ ತುಂಬ ಡಿಸ್ಟೆನ್ಸ್ ಆಯಿತು. ಸೊ ನೋಡ್ತಾ ಇರ್ಬೋದು, ಇಷ್ಟ ಆಯಿತು ಆ ಕೊಟ್ಟಿದ್ದು ಅವರು ಆ್ಯಸೆಸರೀಸಲ್ಲಿ ಹುಕ್ಕೆಲ್ಲ. ಸೊ ಅದಕ್ಕೆ ನಾವೇನು ಅಂದ್ಕೊಂಡ್ವಿ ಅಂತಂದರೆ, ಸೊ ದಾರ ಇಲ್ಲ ಅದೇ ಥರ ಇನ್ನೊಂದು ಎಸ್ ಟೈಪ್ ಹುಕ್ಕನ್ನ ತರಬೇಕು ಅಂತ ಅಂದ್ಕೊಂಡ್ವಿ. ಸೊ ಮನೇಲಿ ದಾರ ಇತ್ತು, ಸೊ ಅದನ್ನು ತೆಗೆದುಬಿಟ್ಟು ದಾರಾನ ಹಾಕಿದರು ಸ್ವಲ್ಪ ಕೆಳಗೆ ಮಾಡೋಕ್ಕೆ. ಸೊ ಮಕ್ಕಳು ಆಟಾಡ್ಬೋದು ಈಸಿಯಾಗಿ ಅಂತ, ಅವರೇ ಹತ್ತೋದು ಇಳಿಯೋದು ಆ ರೀತಿ. ಸೊ ನಾವು ಸತ ಕುತ್ಕೋಬೋದು ಅಂತ ಹಾಕಿದರು. So around one twenty K Gs ತನಕ ಕುತ್ಕೋಬೋದು ಅಂತ. ಸೊ ನಾನು ಕೂಡ ಟ್ರೈ ಮಾಡಿದೆ ಕುತ್ಕೋಬೋದಾ ಅಂತ ಅಂದ್ಬಿಟ್ಟು. ಸೊ ನಾವು ಸತ ಆರಾಮಾಗಿ ಕುತ್ಕೋಬೋದು, ಮೊಬೈಲ್ ನೋಡ್ಬೋದು, ಮ್ಯಾಗ್ಝಿನ್ಸ್ನ ಓದ್ಬೋದು. ಬಟ್ ನನ್ನ ಹಸ್ಬೆಂಡು ಸ್ವಲ್ಪ ಕೆಳಗಡೆ ಮಾಡಿದ್ದಾರೆ, ಮಕ್ಕಳೇ ಕುತ್ಕೊಳ್ಳಿ ಇಳೀಲಿ ಅಂತ ಅಂದ್ಬಿಟ್ಟು. ನಾನೊಂದು ಸ್ವಲ್ಪ ಮೇಲ್ ಮಾಡಿದರೆ ನಾವು ಸತ ಆರಾಮಾಗಿ ಕುತ್ಕೋಬೋದು ಅಂತ ಹೇಳ್ತಾ ಇದ್ದೆ.
ಚೆನ್ನಾಗಿದೆ.
ಸೊ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡ್ಬೇಕು ಯಾವತ್ತು ಮಾಡಿಕೊಡ್ತಾರೆ ಅಂತ.
ಅಮ್ಮ ಸಾಕು, ನೀನ್ ಕುಚ್ಚು ಕುಚ್ಚು. ಚೆನ್ನಾಗಿದ್ಯಾ? ಬಿಡ್ತೀಯ ಬಿಡ್ತೀಯ, ಸರಿ ಕುಚ್ಚು. ಹ್ಞೂ ಚೆನ್ನಾಗಿದೆ ಚಿನ್ನಿ, ಚೆನ್ನಾಗಿದೆ. ಹ್ಞೂ ನೀನು ಕೂತ್ಕೋ ಬಾ ಸಿರಿ, ನಿಧಿ ವಿಡಿಯೋ ಬರುತ್ತೆ, ಬಾ ಬೇಗ ಬೇಗ ಬಾ. ಹ್ಞೂ ನೀನು ಕುಚ್ಚು. ಹ್ಞೂ ಹ್ಞೂ ವೆರಿ ಗುಡ್.
ಅತ್ತೆ ಚುಚ್ಚು ಮಾಡು.
ಚೆನ್ನಾಗಿದೆ ಚೆನ್ನಾಗಿದೆಯಮ್ಮ?
ಚೂ ಚೂ.
ಇನ್ನೂ ಸ್ವಲ್ಪ ಹೈಟ್ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದು, ಬಟ್ ಇವ್ರಿಗೆ ಹತ್ತಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಕೆಳಗಡೆನೆ ಹಾಕ್ಸಿರೋದು. ಇನ್ನು ಹೈ ಸ್ವಲ್ಪ ಎತ್ತರ ಮಾಡಿದರೆ ನಾವು ಇನ್ನೂ ಆರಾಮಾಗಿ ಕುತ್ಕೋಬೋದು. <laughs> ನನ್ನ ಮಕ್ಕಳು ಇಬ್ಬರು ತಳ್ತಾರೆ.
ಸೊ ಮಕ್ಳ ಜೊತೆ ಜೋಕಾಲಿಯಲ್ಲಿ ಸ್ವಲ್ಪ ಹೊತ್ತು ನಾನು ಸತ ಆಟ ಆಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿದೆ ಅವ್ರ ಜೊತೆ. ಹೇಳಬೇಕಂದ್ರೆ ನನಗೂ ಸತ ಜೋಕಾಲಿಯಲ್ಲಿ ಆಟ ಆಡೋದಂದರೆ ಸಖತ್ ಇಷ್ಟ. ಸೊ ಅವ್ರ ಜೊತೆ ಆಟ ಆಡಿಕೊಂಡು ಒಳಗೆ ಬಂದೆ. ಸೊ ಹುರ್ಗಡ್ಲೆನ ಪೌಡ್ರು ಮಾಡಬೇಕಿತ್ತು. ಅರಸೀಕೆರೆಯಲ್ಲಿ ಮಾಲೇಕಲ್ ತಿರುಪತಿಯಲ್ಲಿ ಜಾತ್ರೆ ಈ ಏಕಾದಶಿ ಹಬ್ಬದ ಟೈಮಲ್ಲಿ ಆಷಾಢ ಮಾಸದಲ್ಲಿ ಇರುತ್ತೆ. ಸೊ ಅದಕ್ಕೆ ಎಲ್ಲ ಮಾಡ್ತಾಯಿದ್ದೆ. ಸೊ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಅಂದ್ಕೊಂಡು ದೇವಸ್ಥಾನಕ್ಕೆ ಹೋದೆ. ತುಂಬ ದಿವಸ ಆಯಿತು ಹೋಗೇ ಇತ್ತಿಲ್ಲ. ಸೊ ಹೋಗ್ಬಿಟ್ಟು ಬಂದೆ.
ಸೊ ಫ್ರೆಂಡ್ಸ್, ನಾನು ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಬೆಳಗ್ಗೆ ತಿಂಡಿ ಇಡ್ಲಿ ಎಲ್ಲ ಆಯಿತು. ಸೊ ಮಕ್ಕಳು ಸ್ಕೂಲಿಂದ ಬಂದರು. ಸೊ ಅಮೆಝಾನಿಂದ ಜೋಕಾಲಿ ತರಿಸಿದ್ದೆ ಅವರಿಗೆ ಅಂತ ಫುಲ್ ಖುಷಿಯಲ್ಲಿ ಆಟ ಆಡ್ತಾ ಇದ್ದಾರೆ ಅವರು. ಯಾಕೆ ಇನ್ನೂ ಹೊಸ್ತಲ್ವಾ, ಸೊ ಆಟ ಆಡ್ತಾ ಇದ್ದಾರೆ, ಚೆನ್ನಾಗಿದೆ ಕೂಡ. ಸೊ ಬೆಳಗಿನ ಸಾಯಂಕಾಲ ತನಕ ಅಲ್ಲಿ ಅದರಲ್ಲೇ ಕುತ್ಕೊಂಡು ಊಟ ಮಾಡೋದು ಎಲ್ಲ ಅದರಲ್ಲೇ ಮಾಡ್ತಾ ಇರೋದವರು. ಸೊ ಇವತ್ತು ಸ್ಕೂಲಿಗೆ ಹೋಗಿ ಮತ್ತೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ಆಟ ಆಡ್ತಾ ಇದ್ದಾರೆ. ಸೊ ಸಖತ್ ಎಂಜಾಯ್ ಮಾಡ್ತಾ ಇದ್ದಾರೆ ಅದರಲ್ಲಿ. ಸೊ ಹಿಂಗೆ ಕುತ್ಕೊಂಡಿದ್ದೆ ನಾನು ನಮ್ಮತ್ತೆ. ಸೊ ಟಿ ವಿಯಲ್ಲಿ ಇದು ಅಡ್ವರ್ಟೈಸ್ ಬರ್ತಾ ಇತ್ತು. ಸೊ ನಮ್ಮನೇಲೂ ಪಡ್ಡು ತವಾ ಇದಾಗಿತ್ತು, ಹಾಳಾಗಿತ್ತು. ಸೊ ಯೂಸೇ ಮಾಡಿತ್ತಿಲ್ಲ ಆಲ್ಮೋಸ್ಟ್ ನನ್ನ ಪ್ರೆಗ್ನೆನ್ಸಿಯಲ್ಲಿ ಮತ್ತು ನನ್ನ ಬಾಣಂತನದಲ್ಲಿ ಅದು ಯಾರೂ ಮಾಡಲೇ ಇಲ್ಲ ಮನೇಲಿ. ಸೊ ಅದು ಫುಲ್ ಹಾಳಾಗ್ಬಿಡ್ತು. ಸೊ ಯೂಸ್ ಮಾಡೋಕ್ಕೆ ಹೋದರೆ ಫುಲ್ ಕಚ್ಕೊತಾ ಇತ್ತು ಪಡ್ಡು ತವಾ. ಸೊ ಅದಕ್ಕೆ ತೊಗೋಬೇಕು ತೊಗೋಬೇಕು ಅಂತ ಅನ್ಕೊತಾನೇ ಇದ್ದೆ, ತೊಗೊಳಕ್ಕೆ ಆಗಲಿಲ್ಲ. ಸೊ ಮಾಡ್ತಾನೆ ಇತ್ತಿಲ್ಲ. ಸೊ ಅದಕ್ಕೆ ಮೊನ್ನೆ ಕುತ್ಕೊಂಡು ನೋಡ್ತಾ ಇದ್ವಿ, ಅವಾಗ ಅದು ಅಡ್ವರ್ಟೈಸಲ್ಲಿ ಬರ್ತಾ ಇತ್ತು. ಸೊ ನೋಡೋಣ, ತಗೊಂಬ ತೊಗೊಳ್ಳೋಣ ನಾವು ಅಂತ ಅಂದ್ಬಿಟ್ಟು ಆರ್ಡ್ರ್ ಮಾಡಿದೆ. ಸೊ ಬಂತು ಕೂಡ. ಸೊ ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸೊ ಇನ್ನು ಓಪನ್ನು ಮಾಡಿಲ್ಲ, ಇವಾಗ ಓಪನ್ ಮಾಡಬೇಕು. ಏನೋ ಚೆನ್ನಾಗಿತ್ತು, ಸೊ ಅದಕ್ಕೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ಸೊ ಫೋರ್ ಫೈವ್ ಡೇಸಲ್ಲೇ ಡೆಲಿವರಿ ಬಂತು.
ಸೊ ಹ್ಯಾಂಡ್ಲೆಲ್ಲ ನಾವೇ ಹಾಕಬೇಕು. ಚೆನ್ನಾಗಿದೆ, ನಾನ್ ಸ್ಟಿಕ್ ಅಂತ ಹೇಳಿದರು. ಸೊ ಎರಡು ಒಂದಕ್ಕೆ ಒಂದು ಫ್ರೀ ಅಂತೆ. ಸೊ ಎಲ್ಲ ಹ್ಯಾಂಡಲ್ಲು ಎಲ್ಲ ಕೊಟ್ಟಿದ್ದಾರೆ. ಸೊ ಅದಕ್ಕೂ ಲಿಡ್ ಕೂಡ ಇದೆ. ಸೊ ಎಲ್ಲ ಫಿಟ್ ಮಾಡಬೇಕು ಹ್ಯಾಂಡ್ಲೆಲ್ಲ. ಸೊ ಅದ್ರ ಜೊತೆಗೆ ಇನ್ನೊಂದು ಎರಡು ಕೊಟ್ಟಿದ್ದಾರೆ. ಸೊ ಇದು ಎರಡರಿಂದ ಫೈವ್ ಹಂಡ್ರೆಡ್ ರುಪೀಸು ಮತ್ತು hundred rupees delivery charge. So totally six hundred ರುಪೀಸ್ಗೆ ಎರಡು ಸಿಕ್ಕಿದೆ. ಸೊ ಜನ ಜಾಸ್ತಿ ಆದಾಗ ಎರಡು ಕಡೆ ಇಟ್ಬಿಟ್ಟು ಬೇಗ ಬೇಗ ಮಾಡಿಬಿಡ್ಬೋದು ಪಡ್ಡುನ. ಸೊ ಅದಕ್ಕೆ ಅಂತ ತಗೊಂಡೆ. ಚೆನ್ನಾಗಿದೆ, ಒಂದ್ಸತಿ ಟ್ರೈ ಮಾಡಬೇಕು ಪಡ್ಡುನ. ಇದು ಹನ್ನೆರಡು ಮತ್ತು ಇದರಲ್ಲಿ ಏಳಿದೆ. ಸೊ ನೋಡೋಣ ಅಂತ ಅಂದ್ಬಿಟ್ಟು ತಗೊಂಡಿದ್ದೀನಿ. ಸೊ ಒಂದ್ಸತಿ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you for watching and bye bye.